ಮನೆ ಮುಂದೆ ಗಟಾರ್ ಸ್ವಚ್ಛಗೊಳಿಸದ ಗ್ರಾಮ ಪಂಚಾಯಿತಿಯವರು. ಒಂದು ವಾರದಿಂದ ಗಟಾರ್ ಸ್ವಚ್ಛ ಮಾಡಿ ಎಂದು ಪಂಚಾಯಿತಿಗೆ ಅಲೆದಾಡಿದರು ಕ್ಯಾರೆ ಅನ್ನದ ಪಂಚಾಯಿತಿ ಅಧಿಕಾರಿ ಸಿಬ್ಬಂದಿಗಳು. ರೋಷಿ ಹೋಗಿದ್ದ ವ್ಯಕ್ತಿ ಮಾಡಿದ್ದೇನು ಗೊತ್ತಾ? ತನ್ನ ಮನೆ ಮುಂದೆ ಇದ್ದ ಗಟಾರ್ ತೆಗೆದು ಟಾಟಾ ಏಸ್ ಹಾಕಿಕೊಂಡು ಗ್ರಾಮ ಪಂಚಾಯಿತಿ ಮುಂದೆ ಚೆಲ್ಲಿದ ಪ್ರಕಾಶ್ ಕಾಂಬ್ಳೆ ಪಂಚಾಯಿತಿ ಅಧಿಕಾರಿಗಳಿಗೆ ನಾಚಿಕೆ ಬರುವಂತೆ ಮಾಡಿದ. ಇದು ಘಟನೆ ಬೆಳಗಾವಿ ಜಿಲ್ಲೆ RAIBAG ತಾಲೂಕಿನ ನಿಡಗುಂದಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಾಚಿಕೆ ಆಗಬೇಕು ಇದನ್ನು ಕಂಡು. ಕೊಳಚೆಯನ್ನು ತೆಗೆಯಿರಿ ಅಂದ್ರೆ ಬರಲ್ಲ ಅನ್ನುತ್ತಾರೆ ನಿಡಗುಂದಿ ಪಂಚಾಯಿತಿ ಸಿಬ್ಬಂದಿಗಳು. ಒಂದು ವಾರ ಪಂಚಾಯಿತಿಗೆ ಅಲೆದಾಡಿ ಕೊನೆಗೆ ತಾನೇ ಕೊಳಚೆಯನ್ನು ತುಂಬಿಕೊಂಡು ನಿಡಗುಂದಿ ಪಂಚಾಯಿತಿ ಮುಂದೆ ತಂದು ಸುರಿದ ಮನೆ ಮಾಲೀಕ. ಹೌದು, ಪ್ರಕಾಶ್ ಕಾಂಬ್ಳೆ ಎಂಬ 2 ನಂಬರ್ ವಾರ್ಡ್ನಲ್ಲಿ ಮನೆ ಮಾಲೀಕ ತನ್ನ ಮನೆ ಮುಂದಿನ ಗಟರ್ನಲ್ಲಿ ಕೊಳಚೆ ತುಂಬಿಕೊಂಡು ಕೆಟ್ಟ ವಾಸನೆ ಬರುತ್ತಿದ್ದು ಪಂಚಾಯಿತಿಗೆ ಎಷ್ಟು ಬಾರಿ ಹೋಗಿ ಹೇಳಿದರೂ ಅಧ್ಯಕ್ಷರಾಗಲಿ ಪಿಡಿಒಗಳಾಗಲಿ ಸಿಬ್ಬಂದಿಗಳು ಯಾರೂ ತಲೆ ಕೆಡಿಸಿಕೊಳ್ಳಲಾಗದೆ ಕೊನೆಗೆ ತಾನೇ ಮನೆ ಮಾಲೀಕ ಒಂದು ಗಾಡಿ ಮಾಡಿ ಅದರಲ್ಲಿ ಕೊಳಚೆ ತುಂಬಿಕೊಂಡು ಹೋಗಿ ಪಂಚಾಯಿತಿ ಮುಂದೆ ಸುರಿದಿದ್ದಾನೆ. ನಿಡಗುಂದಿ ಪಂಚಾಯಿತಿಯಲ್ಲಿ ರಾಜ್ಯವೇ ಈ ಪಂಚಾಯಿತಿಯ ಹಗರಣ ಅದೆಷ್ಟು ಸಲ ನೋಡಿದ್ದಾರೆ. ಈಗ ಗ್ರಾಮವನ್ನು ಸ್ವಚ್ಛತೆ ಮಾಡುವಲ್ಲಿ ಅಧಿಕಾರಿಗಳು ಸಿಬ್ಬಂದಿಗಳು ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ಈ ನಿರ್ಲಕ್ಷ್ಯ ಹಲವು ರೋಗ ರುಜಿಗಳಿಗೆ ಆಹ್ವಾನ ಕೊಟ್ಟ ಹಾಗೆ ಆಗಿದೆ.
ಅಣ್ಣ, ಯಾಕೆ ಕಡೆ ಹತ್ತಿರ್ರಿ? ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ, ಹಿಂಗತ್ರಿ ಅದು.
ಇದು ಪಂಚಾಯತಿ ಮುಂದೆ ಇರುದ್ರಿ ನಾ ನಾಳೆ ಹೋದ್ ಪಂಚಾಯತಿಯವ್ರು ಬೇರೆ ಕಡೆ ಹೋದ್ ಕಡಿತಾರ್ರಿ ಇದನ್ನ ರೀ. ಹಾಂ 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 ರೀ. ಇಲ್ಲಿ ಹಳದಾಗ ಬೇರೆ ಹೋಗದಾರಲ್ಲ ರೀ, ಆ ಜಾಗ ಇಲ್ಲ ರೀ. ಹಾಂ ರೀ. ಯಾರು ರೀ? ಹಾಂ. ಇದು ಗಟ್ರ ಸ್ವಚ್ಛ ಇಲ್ಲಿ ಪಂಚಾಯತಿ ಮುಂದೆ ಆಗೋದತ್ತಲ್ರಿ. ಈಗ ನಾಳೆ ಇದನ್ನ ಎಲ್ಲಿ ಒಗಿತಾರ ಅನ್ನೋದು ನೀವು ಅದನ್ನ ಕೇಳ್ಬೇಕಲ್ಲ ರೀ. ಹ್ಞೂ.
ಮೆಂಬರ್ಗಳಿಗೆ ಒಂದು ಪಾಯಿಂಟ್ ಇಡ್ಬೇಕು.